ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೂ. ಇವತ್ತಿನ ದಿನ ಉತ್ತರಕರ್ನಾಟಕದ ಹಳೆಯ ಜಾನಪದ ಹಾಡು ಯಾವ್ದತ್ತಂದ್ರ ಅದು ತಾಯಿ ಮತ್ತು ತನ್ನ ಮಗುವನ್ನ ವರ್ಣಿಸುವ ವಿಧಾನ ಏನಿರ್ತಲ್ಲ ಅದು ಹೇಳಕತ್ತೀನಿ ನಾನು ಇವತ್ತ. ಆಡಿಬಾಯನ ಕಂದ ಅಂಗಾಲ ತೊಳದೇನ, ಆಡಿಬಾಯನ ಕಂದ ಅಂಗಾಲ ತೊಳದೇನ, ತೆಂಗಿನಕಾಯಿ ತಿಳಿ ನೀರ, ತೆಂಗಿನಕಾಯಿ ತಿಳಿ ನೀರ ತಕ್ಕೊಂಡು, ತೆಂಗಿನಕಾಯಿ ತಿಳಿ ನೀರ ತಕ್ಕೊಂಡು ಬಂಗಾರದ ಮಾರಿ ತೊಳದೇನ, ಬಂಗಾರದ ಮಾರಿ ತೊಳದೇನ. ಅತ್ತಾರೆ ಅಳಲವ್ವ ಈ ಕೂಸು ನನಗಿರಲಿ, ಅತ್ತಾರೆ ಅಳಲವ್ವ ಈ ಕೂಸು ನನಗಿರಲಿ, ಕೆಟ್ಟರೆ ಕೆಡಲಿ ಮನೆ ಕೆಲಸ, ಕೆಟ್ಟರೆ ಕೆಡಲಿ ಮನೆ ಕೆಲಸ ಕಂದನಂತ, ಕೆಟ್ಟರೆ ಕೆಡಲಿ ಮನೆ ಕೆಲಸ ಕಂದನಂತ, ಮಕ್ಕಳಿರಲವ್ವ ಮನೆ ತುಂಬ, ಮಕ್ಕಳಿರಲವ್ವ ಮನೆ ತುಂಬ. ಗುಬ್ಬಿನನ ಕಂದೈನ ಗೆಜ್ಜಿ ಸಪ್ಪಳ ಕೇಳಿ, ಗುಬ್ಬಿನನ ಕಂದೈನ ಗೆಜ್ಜಿ ಸಪ್ಪಳ ಕೇಳಿ, ನಿಬ್ಬಣದ ಎತ್ತು ಬೆದರ್ಯಾವ, ನಿಬ್ಬಣದ ಎತ್ತು ಬೆದರ್ಯಾವ ಬೆಟ್ಟ ಸೇರಿ, ನಿಬ್ಬಣದ ಎತ್ತು ಬೆದರಾವ ಬೆಟ್ಟ ಸೇರಿ, ಮಧ್ಯಾಹ್ನದ ಮೇವ ಮರೆತಾವ, ಮಧ್ಯಾಹ್ನದ ಮೇವ ಮರೆತಾವ. ಬಾಲ ಹನುಮನ ಮುಂದ ಬಾಗಿ ಚಂಡಾಡ್ಯಾನ, ಬಾಲ ಹನುಮನ ಮುಂದ ಬಾಗಿ ಚಂಡಾಡ್ಯಾನ, ಬಾವಲಿ ಕಿವಿಯ ನನ ಕಂದ, ಬಾವಲಿ ಕಿಲೆಯ ನನ ಕಂದ ಆಡುವಾಗ, ಬಾವಲಿ ಕಿವಿಯ ನನ ಕಂದ ನಾಡುವಾಗ, ಬಾಲೇರು ಬಸಿರ ಬಯಸ್ಯಾರ, ಬಾಲೇರು ಬಸಿರ ಬಯಸ್ಯಾರ. ನನ್ನಯ್ಯನಂತೋರು ಹನ್ನೆರಡು ಮಕ್ಕಳು, ನನ್ನಯ್ಯನಂತೋರು ಹನ್ನೆರಡು ಮಕ್ಕಳು, ಹೊನ್ನೆಯ ಗಿಡದ ನೆರಳಾಗೆ, ಹೊನ್ನೆಯ ಗಿಡದ ನೆರಳಾಗೆ ಆಡುವಾಗ, ಹೊನ್ನೆಯ ಗಿಡದ ನೆರಳಾಗೆ ಆಡುವಾಗ, ಸನ್ಯಾಸಿ ತಪವ ಮರೆತಾನ, ಸನ್ಯಾಸಿ ತಪವ ಮರೆತಾನ. ಆಚಾರಕ್ಕರ ಸಾಗು ನೀತಿಗೆ ಪ್ರಭುವಾಗು, ಆಚಾರಕ್ಕರ ಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು, ಮಾತಿನಲ್ಲಿ ಚೂಡ ಮಣಿಯಾಗು ಕಂದಯ್ಯ, ಮಾತಿನಲ್ಲಿ ಚೂಡ ಮಣಿಯಾಗು ಕಂದಯ್ಯ, ಜ್ಯೋತಿಯೇ ಆಗು ಜಗಕ್ಕೆಲ್ಲ, ಜ್ಯೋತಿಯೇ ಆಗು ಜಗಕ್ಕೆಲ್ಲ. ನಮಸ್ಕಾರ.